ಇಂದು ತೇಜಸ್ವಿ ಸೂರ್ಯ ಅವರು ತಮ್ಮ ಚುನಾವಣಾ ನಾಮಪತ್ರ ಸಲ್ಲಿಸುವಾಗ ನಾವು ಅವರಿಗೆ ಬ್ಯಾನರ್ ಮೂಲಕ ಒಂದು ಸಂದೇಶ ತಗೊಂಡೋಗಿದ್ವಿ. ಏನದು ಸಂದೇಶ ಅಂದರೆ, ಪ್ರೀತಿಯಿಂದ ದ್ವೇಷ ಪಂಚರ್ ಮಾಡು. ಯಾಕೆ ಈ ಸಂದೇಶವೆಂದರೆ, ತೇಜಸ್ವಿ ಸೂರ್ಯ ಅವರು ಈ ಹಿಂದೆ ಸಂವಿಧಾನದ ಮೌಲ್ಯಗಳ ವಿರುದ್ಧವಾಗಿ ಹಾಗೂ ಸಮಾಜ ಶಾಂತಿಗೆ ಧಕ್ಕೆ ಉಂಟು ಮಾಡುವ ಮಾತುಗಳಾಡಿದ್ದಾರೆ. ಅವರಲ್ಲಿ ನಮ್ಮ ಮನವಿ ಏನೆಂದರೆ, ಈ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡುವಾಗ ದಯವಿಟ್ಟು ಸಂವಿಧಾನಬದ್ಧವಾಗಿ ಸ್ಪರ್ಧಿಸಿ ಹಾಗೂ ದ್ವೇಷದ ಬೀಜ ಬಿತ್ತುವ ಕೆಲಸ ಮಾಡಬೇಡಿ. ಮತ್ತೊಮ್ಮೆ ಸಂವಿಧಾನದ ಆಶಯವಂತೆ ಸೌಹಾರ್ದತೆ ಮತ್ತು ಬಂಧುತ್ವ ಬೆಳೆಸುವಂಥ ಕೆಲಸ ಮಾಡಿ. ದ್ವೇಷ ಬೇಡ, ಪ್ರೀತಿ ಇರಲಿ.
ನಾವು ಸಂವಿಧಾನ ಪರವಾಗಿ ಜನಗಳು, ನಾವು ಒಂದು ಸಂಘಟನೆಯಿಂದ ಒಂದು ಬ್ಯಾನರ್ ಇಟ್ಕೊಂಡಿದ್ದು. ಆ ಬ್ಯಾನರ್ನಲ್ಲಿ ಪಂಚರ್ ಬೇಡ, ಪಂಚ ದ್ವೇಷದ ಪಂಚರ್ ಮತ್ತೆ ಪ್ರೀತಿ ಪ್ರೀತಿ ಬೇಕು.
ದ್ವೇಷ ಬೇಡ, ಪ್ರೀತಿ ಬೇಕು ಅಂತ ಹೇಳ್ತಾ ಇರೋದಷ್ಟೇ. ನಮ್ಮ ದೇಶದಲ್ಲಿ ಸಂವಿಧಾನ ಎಲ್ಲರನ್ನೂ ಪ್ರೀತಿಸಿ ಅಂತ ಹೇಳ್ತಾ ಇರೋದು ಅಷ್ಟೇ.
ಸಂವಿಧಾನ ಪರವಾಗಿ.
Let's puncture hate with love. ಪ್ರೀತಿ ಮಾಡೋಣ ಅಷ್ಟೇ, ದ್ವೇಷ ಬೇಡ ದೇಶದಲ್ಲಿ.
ಏಟ್ ಪಂಚರ್.
ಎಂಪಿಗೂ ನಮ್ಮ ಮೇಲೆ ಪ್ರೀತಿ, ನಾವು ಎಂಪಿ ಮೇಲೆ ಪ್ರೀತಿ ಇದೆ, ಎಂಪಿಗೂ ನಮ್ಮ ಮೇಲೆ ಪ್ರೀತಿ ಇರಲಿ, ಅದೇ ಹೇಳ್ತಾ ಇರೋದು.
ಯಾಕೆ ನಮ್ಮ ಸಂವಿಧಾನ ಹೇಳ್ಕೊಟ್ಟಿದ್ದೀವಿ.
ದ್ವೇಷ ಬೇಡ, ದ್ವೇಷ ಬೇಡ, ಪ್ರೀತಿ ಇರ್ಲಿ ಅಷ್ಟೇ.
ನಮ್ಮ ಸಂವಿಧಾನನ ಉಳಿಸ್ಬೇಕು. ಮೆನನ್ ಮೆನನ್.
ನೀವೇ ಓಪನ್ ಮಾಡಿ. ದ್ವೇಷ ಬೇಡ.
ದ್ವೇಷ ಬೇಡ, ಪ್ರೀತಿ ಬೇಕು.